ಮೊದಲು ಏನಾಗಿತ್ತು ಅಂತಂದರೆ ಆಟೋ ಚಾಲಕರು ಪ್ಯಾಸೆಂಜರ್ಗೆ ಐವತ್ತು ರೂಪಾಯಿ ಕೇಳಿದ್ರೆ ಅವ್ರು ಬಾರ್ಗಿಂಗ್ ಮಾಡಿ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತೀನಿ ಅಂತ ಇದ್ರು.
ನಮ್ಮ ತುಮಕೂರಿನಲ್ಲಿ ಯಾವುದೇ ರೀತಿಯ ಒಂದು ಆ್ಯಪ್ ಇರಲಿಲ್ಲ, ಬುಕಿಂಗ್ ಆ್ಯಪು.
ಮುಂಚೆ ನಮಗೆ ರೋಡಲ್ಲಿ ಆಟೋ ಅಂತ ಕರೆಯೋರು, ಕೈ ತಟ್ಟು ಕರೆಯೋರು, ಏ ಬಾರಪ್ಪ ಇಲ್ಲಿ ಅಂತ ಕರೆಯೋರು.
ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಯಾರ ಅಪ್ಪಣೆನೂ ಬೇಡ ಅನ್ನೋದಕ್ಕೆ ನಮ್ಮ ಕಲ್ಪತರು ನಾಡು ತುಮಕೂರಿನ ಆಟೋ ಡ್ರೈವರ್ಸ್ಗಳೇ ಸಾಕ್ಷಿ. ನಮ್ಮ ಯಾತ್ರಿಯ ಓಜಿ ಝೀರೋ ಕಮಿಷನ್ ಬೆನಿಫಿಟ್ಸ್ ಅನ್ನ ಅರ್ಥ ಮಾಡಿಕೊಂಡು ನಮ್ಮ ತುಮಕೂರಿನ ಆಟೋ ಡ್ರೈವರ್ಸ್ಗಳು ಅವರೇ ಸ್ವಪ್ರೇರಿತವಾಗಿ ಪಬ್ಲಿಸಿಟಿ ಮಾಡ್ತಾ ಇರೋದು ಒಂದು ಉತ್ತಮ ಸಮಾಜಕ್ಕೆ ಭದ್ರ ಬುನಾದಿ ಅಂತಾನೆ ಹೇಳ್ಬೋದು. ನಮ್ಮ ಕಲ್ಪತರು ನಾಡು ತುಮಕೂರಿಗೆ ನಮ್ಮ ಯಾತ್ರಿ ಕಡೆಯಿಂದ ಸ್ವಾಗತ ಸುಸ್ವಾಗತ.
ನನ್ನ ಹೆಸರು ಆರ್ ನವೀನ್ ಕುಮಾರ್ ಅಂತ. ನಾನು ತುಮಕೂರು ನಗರದಲ್ಲಿ ಇಪ್ಪತ್ತು ನಾಲ್ಕು ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ದೀನಿ.
ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ತುಮಕೂರಿನಲ್ಲಿ ಸುಮಾರು ಹದಿನಾರು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಮೋಹನ್ ಅಂತ. ತುಮಕೂರಲ್ಲಿ ಹತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ನನ್ನ ಹೆಸರು ಅನಂತ್ ಬಾಬು ಅಂತ ಅಂದ್ಬಿಟ್ಟು ತುಮಕೂರಲ್ಲಿ ಆಟೋ ಚಾಲಕನಾಗಿ ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ತುಮಕೂರಿನಲ್ಲಿ ನಮ್ಮ ಯಾತ್ರಿ ಬಂದ ಮೇಲೆ ನಮ್ಮ ಇದು ಲೈಫ್ನಲ್ಲಿ ಬದಲಾವಣೆ ಆಗಿರೋದು ಏನೇನು ಅಂತ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕಸ್ಟಮರು ಹಾಗೂ ಡ್ರೈವರ್ ನಡುವೆ ಬಾಂಧವ್ಯ ಹೆಚ್ಚಾಗ್ತಾ ಇದೆ.
ಈಗ ನಮಗೆ ರೈಡ್ ಬುಕ್ ಆದಮೇಲೆ ಫೋನ್ ಮಾಡಿದಾಗ ಕಸ್ಟಮರ್ಸ್ ನಮಗೆ ಸಾರ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ. ನಾವು ಎಲ್ಲೇ ಹೋದ್ರೂ ನಮಗೆ ರಿಟರ್ನ್ ರೈಡ್ ಬುಕ್ ಆಗುತ್ತೆ. ಮುಂಚೆ ನಾವೆಲ್ಲನ ಒಂದು ಫಾರ್ಟಿ ಫಿಫ್ಟಿ ರೈಡು ಹೋದಾಗ ಅಲ್ಲಿಂದ ನಾವು ಎಂಪ್ಟಿ ಬರಬೇಕಾಗಿತ್ತು. ಈಗ ಒಂದು five minutes two minutes wait ಮಾಡಿದ್ರೆ ನಮಗೆ ರಿಟರ್ನ್ ರೈಡ್ ಬುಕ್ ಆಗುತ್ತೆ.
ಮೊದಲು ಏನಾಗಿತ್ತು ಅಂತಂದರೆ ಆಟೋ ಚಾಲಕರು ಪ್ಯಾಸೆಂಜರ್ಗೆ ಐವತ್ತು ರೂಪಾಯಿ ಕೇಳಿದ್ರೆ ಅವ್ರು ಬಾರ್ಗಿಂಗ್ ಮಾಡಿ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತೀನಿ ಅಂತ ಇದ್ರು. ಈ ನಮ್ಮ ಯಾತ್ರೆ ಆಪ್ ಬಂದಾಗಿಂದ ಅರವತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿದರೆ ಅವರು ಖುಷಿ ಖುಷಿಯಾಗಿ ಕೊಡ್ತಾ ಇದ್ದಾರೆ ಅಮೌಂಟು, ನಾವು ಖುಷಿಯಾಗಿ ತೊಗೊಂಡೋಗ್ತಾ ಇದ್ದೀವಿ. ಈ ಬಾರ್ಗಿಂಗ್ ಅನ್ನೋ ವರ್ಡು ನಿಂತೋಗಿದೆ.
ತುಮಕೂರು ನಗರದಲ್ಲಿ ನಮ್ಮ ಯಾತ್ರೆಯಿಂದ ನಾವು ಎಂಥ ಸರ್ವಿಸ್ ಕೊಡ್ತಾ ಇದ್ದೀವಿ ಅಂದರೆ, ಯಾವ್ದಾದ ತುರ್ತು ಪರಿಸ್ಥಿತಿ ಒಳಗಡೆ ಕಸ್ಟಮರ್ ಗ್ರಾಹಕ ಬುಕ್ ಮಾಡಿದ್ರೆ ಆ್ಯಂಬುಲೆನ್ಸ್ಗಿಂತ ಫಸ್ಟ್ ನಾವು ಅಲ್ಲಿ ಬಂದು ಸರ್ವಿಸ್ ಕೊಡ್ತಾ ಇದ್ದೀವಿ ಅಂತ ನಮಗೆ ಆತ್ಮತೃಪ್ತಿ ಇದೆ. ಧನ್ಯವಾದ ನಮ್ಮ ಯಾತ್ರಿ.
ಹತ್ತು ಸಾವಿರದ ನಾನೂರ ತೊಂಬತ್ತೇಳು ಕಿಲೋಮೀಟರ್ ವಿಸ್ತೀರ್ಣ, ಹತ್ತು ತಾಲೂಕುಗಳಿರುವ ನಮ್ಮ ತುಮಕೂರಿನಲ್ಲಿ ನಮ್ಮ ಯಾತ್ರಿಯ ಹತ್ತು ಸಾವಿರ ಆಟೋ ಡ್ರೈವರ್ಗಳು ಮೂವತ್ತೆಂಟು ಸಾವಿರಕ್ಕೂ ಹೆಚ್ಚು ಆಟೋ ರೈಡ್ಸ್ಗಳನ್ನ ಮಾಡಿ ನಲವತ್ತೆರಡು ಲಕ್ಷನ ದುಡಿದಿದ್ದಾರೆ. ಈ ಬದಲಾವಣೆ ಇಡೀ ಕರ್ನಾಟಕದಲ್ಲಾಗಬೇಕೆಂಬುದು ನಮ್ಮ ಬಯಕೆ.
ಏನಿವತ್ತು ತುಮಕೂರಿನಲ್ಲಿ ನಾವೆಲ್ಲ ಆಟೋ ಚಾಲಕರು ಏನಿದ್ದೀವಿ, ನಾವೆಲ್ಲ ಬೆಂಗಳೂರು ಮೈಸೂರು ಆ ಕಡೆ ಎಲ್ಲ ಹೋದಾಗ ಆ್ಯಪ್ ಬಾಡಿಗೆ ಆ್ಯಪ್ ಬಾಡಿಗೆ ಅಂತೆಲ್ಲರೂ ಹೇಳ್ತಾ ಇದ್ರು. ಇಷ್ಟು ದುಡ್ದು ಇಷ್ಟು ದುಡ್ದು ಅಂತ ಮೊಬೈಲ್ನಲ್ಲಿ ತೋರಿಸ್ತಾ ಇದ್ರು. ಇದು ನಮ್ಗೆ ಯಾಕೆ ತುಮಕೂರಿಗೆ ಈ ಭಾಗ್ಯ ಇಲ್ಲ ನಮಗೆ ಅನ್ನೋದು ನಮ್ಗೆಲ್ಲರಿಗೂ ಒಂದು ಮನಸ್ಸಿನಲ್ಲಿತ್ತು. ಈ ಒಂದು ಹಿನ್ನೆಲೆಯ ಒಳಗೆ ನಮ್ಮ ಯಾತ್ರಿ ಓ ಎನ್ ಡಿ ಸಿ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಒಂದು open network for digital commerce ಅನ್ನೋ ಒಂದು ಅಂಡರ್ದಲ್ಲಿ ಒಂದು ಅಪ್ಲಿಕೇಶನ್ ಮಾಡಿ ಬೆಂಗಳೂರಿನ ಆಟೋ ಚಾಲಕರ ಒಂದು ಯೂನಿಯನ್ನಿಂದ ಮಾಡಿದ್ದಾರೆ ಅನ್ನೋದು ವಿಚಾರ ನಮ್ಗೆ ಗೊತ್ತಿತ್ತು. ಆ ಒಂದು ವಿಚಾರ ಇಟ್ಕೊಂಡು ನಾವು ಬೆಂಗಳೂರಿಗೆ ಹೋಗಿ ಕೋರಮಂಗಲ ನಮ್ಮ ಯಾತ್ರೆ ಆಫೀಸ್ಗೆ ಹೋಗಿ ಅಪ್ರೋಚ್ ಮಾಡೋದು. ರಾಜೀವ್ ಸರ್ ಇರ್ಬೋದು, ಶಾನ್ ಸರ್ ಇರ್ಬೋದು, ತುಮಕೂರಿಗೆ ಕರ್ಕೊಂಬಂದು ಲ್ಯಾಂಚಿಂಗ್ ಮಾಡಿಸಿದ ನಂತರ ಇವತ್ತು ನಮ್ಮ ಪ್ರಗತಿ ಯಾವ ರೀತಿ ಯಾವ ರೀತಿ ಇದೆ ಅಂದರೆ ಡೈಲಿ ಫೈವ್ ಹಂಡ್ರೆಡ್ಗಿಂತ ಜಾಸ್ತಿ ರೈಡ್ಸ್ ಹೋಗ್ತಾ ಇದೆ. ಕೇವಲ ಆರು ತಿಂಗಳಲ್ಲಿ ನಲವತ್ತೆಂಟರಿಂದ ಐವತ್ತು ಲಕ್ಷ ರೂಪಾಯಿನ ನಾವು ನಮ್ಮ ಯಾತ್ರೆ ಅಪ್ಲಿಕೇಶನ್ ಒಂದರಿಂದನೇ ನಮ್ಮ ಚಾಲಕರು ಅರ್ನಿಂಗ್ಸ್ ಮಾಡಿಸಿದ್ದಾರೆ. ಇವತ್ತು ನಮಗೆ ಆ ಒಂದು ನಮ್ಮ ಯಾತ್ರೆ ಬಗ್ಗೆ ಹೆಮ್ಮೆ ಇದೆ. ಧನ್ಯವಾದ ನಮ್ಮ ಯಾತ್ರಿ.